ಪ್ರಾರ್ಥ ಸ್ಮರಣೀಯರಾದ ಪವನ ಪಾವನ ಮೂರ್ತಿಗಳಾದ ಪರಮ ದಯಾನಿಧಿಗಳಾದ ನನ್ನ ಕರ್ಮಭೂಮಿಯಾದ ಹೊಸಪೇಟೆಯ ತೆಗ್ಗಿನಮಠ ಸಂಸ್ಥೆಯ ಸಂಸ್ಥಾಪಕರಾದ ಆರಾಧ್ಯ ದೇವರಾದ ಲಿಂಗೈಕ್ಯ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚಂದ್ರಮೌಳೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಗೊಡಚಿ ವೀರಭದ್ರೇಶ್ವರ, ಕೊಪ್ಪಳದ ಗವಿಸಿದ್ದೇಶ್ವರ, ಶ್ರೀಶೈಲ ಮಲ್ಲಿಕಾರ್ಜುನನ ಸ್ಮರಿಸುತ್ತಾ, ಶ್ರೀ ಮಹೇಶ್ ಹಿರೇಮಠರವರು ವಲಯ ಅರಣ್ಯ ಅಧಿಕಾರಿ ಹುದ್ದೆಯಿಂದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿ ಪದೋನ್ನತಿ ಪಡೆದ ನಿಮಿತ್ತವಾಗಿ ಏರ್ಪಡಿಸಿದ ಹೊಸಮಠ ಬಂಧುಗಳ ಹಾಗೂ ಪರಿವಾರದವರ ಪರವಾಗಿ ಅಭಿನಂದನಾ ಸಮಾರಂಭಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಆಧುನಿಕ ವಚನಕಾರರಾದ ನನ್ನ
ಶ್ರೀ ಗೌರಿ ಸುತ ಸಿದ್ಧಿವಿನಾಯಕ ಮಂಗಲಮೂರುತಿ ಗಣರಾಯ, ಮಂಗಲಮೂರುತಿ ಗಣರಾಯ, ಮೂಷಿಕ ವಾಹನ ನಾಗವಿಭೂಷಣ, ಮೂಷಿಕ ವಾಹನ ನಾಗವಿಭೂಷಣ, ಪರಮದಯಾಗನ ಶುಭ ಕಾರ್ಯ ಶ್ರೀ ಗೌರಿ.
ಆಯಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ. ಹಸಿರೋ ಹಸಿರಿನ ಹೆಸರಿಲ್ಲದ ಮರ, ಹರಿಯದಿರೋ ಅದರೆಲೆಯ.
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಚಪ್ಪಾಳೆಯೊಂದಿಗೆ ಸ್ವಾಗತಿಸಲು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅವರಿಗೆ ಶಿವರಾಜ್ ಭಿಕ್ಷಾವತಿ ಮಠರು ಪುಷ್ಪ ನೀಡಿ.
ಸರ್ ಮುಂದೆ ಬರ್ರಿ. ಓಕೆ.
ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹೆಳವನ ಹೆಗಲ ಮೇಲೆ ಕುರುಡ ಕುಂತಿದ್ದಾನೆ, ಹೆಳವನ ಹೆಗಲ ಮೇಲೆ ಕುರುಡ ಕುಂತಿದ್ದಾನೆ, ದಾರಿ ಸಾಗುವುದೆಂತ ನೋಡಬೇಕು. ಇವತ್ತು ನಮ್ಮ ಸಮಾಜದಲ್ಲಿ ಆದರಿಸುವಂಥ ಗುಣ ಬಹಳ ಕಡಿಮೆ ಆಗಿದೆ, ಇನ್ನೊಬ್ಬರನ್ನ ಪ್ರೀತಿಸುವಂಥ ಗುಣ ಕಡಿಮೆ ಆಗಿದೆ. ಅಂಥದ್ರ ಮಧ್ಯೆ ನಮ್ಮ ವಲಯ ಅರಣ್ಯಾಧಿಕಾರಿಯಾಗಿ, ಸಹಾಯಕ ಸಂರಕ್ಷಣಾ ಅರಣ್ಯಾಧಿಕಾರಿಯಾಗಿ ಇವತ್ತು ಪದೋನ್ನತಿಯನ್ನು ಪಡೆದು ಸಮಾಜದ ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡಿ ಜನಮೆಚ್ಚುಗೆ ಪಡೆದಂಥ ಒಬ್ಬ ಅಧಿಕಾರಿಯನ್ನ ಸನ್ಮಾನ ಮಾಡ್ತಾ ಇರೋದು ನಮಗೆಲ್ಲ ಸಂತೋಷ.
ಒಂದು ದತ್ತಿ ಉಪನ್ಯಾಸವನ್ನು ಮಾಡ್ತೇವೆ, ಅದಕ್ಕೆ ಏನಾದರೂ ದತ್ತಿ ದೇಣಿಗೆಯನ್ನು ನೀನು ನಿಮ್ಮ ತಂದೆಯವರು ಕೊಟ್ಟರೆ ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ ಅಂತ ಒಂದು ಮಾತಾಯಿತ್ತು. ಸರ್, ನೀವು ಹೇಳಿದ ದೊಡ್ಡದೋ ನಾನು ಕೊಡೋದು ದೊಡ್ಡದು ಅಂತ ಒಂದು ಉಪನ್ಯಾಸ ಮಾಲೆಯಲ್ಲಿ ನಮ್ಮ ತಂದೆಯವರ ಹೆಸರಲ್ಲಿ ಹುರ್ಕಡ್ಲಿ ಅಜ್ಜರವರು ಕಾರ್ಯಕ್ರಮ ಮಾಡ್ತೀವಿ.
ಮಾಡಿರ್ತಕ್ಕಂಥ ವ್ಯಕ್ತಿ ಅಂದರೆ ಮಹೇಶ್ ಹಿರೇಮಠ ಅವರು. ಅಂಥವರು ಇವತ್ತ ಪದೋನ್ನತಿ ಹೊಂದಿ ಅವರಿಗೆ ಅಭಿನಂದನೆ ಮಾಡ್ತಕ್ಕಂಥದ್ದು ಬಹಳ ಒಂದು.
ಮೊದಲನೇದಾಗಿ ಅವರು ಫಾರೆಸ್ಟ್ ಆಫೀಸರ್ ಅಂತ ಫಸ್ಟ್ ನೌಕರಿ ಸೇರಿದವರು. ನೆಕ್ಸ್ಟ್ ಆರ್ ಎಫ್ ಅಂತ ಆದರು, ರೇಂಜ್ ಫಾರೆಸ್ಟ್ ಆಫೀಸರ್ ಅಂದ್ರೆ ವಲಯ ಅರಣ್ಯಾಧಿಕಾರಿ. ಅಲ್ಲಿಂದ ಇವಾಗ ಹೆಚ್ಚಿನ ಹುದ್ದೆ ಇನ್ನು ಇವಾಗ A C F, assistant conservative forest officer, ಅಂದರೆ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿ ಅಂತೇಳಿ. ಇವತ್ತಿನ ದಿವಸ ನಾ ಹೇಳಿದೆ, ಸರ್ಕಾರಿ ನೌಕರಿಯಲ್ಲಿ ಇಂಥ ಒಂದು ಪದೋನ್ನತಿ ಸಿಗಬೇಕಾದ್ರೆ ಬಹಳ ವಿರಳ. ಅಂಥದ್ರಲ್ಲಿ ಅವ್ರಿಗೆ ಕಡಿಮೆ ಇದರಲ್ಲಿ ಎರಡು ಪದೋನ್ನತಿ ಹೊಂದಿದ್ದಾರೆ.
ಸರ್ವೇ ಜನ ಸುಖಿ ಸಂತಸಕ್ಕೆ ಸಮಾಜಮುಖಿಯಾಗುತ್ತಲಿ ಕೆನರಾ ವೃತ್ತ, ಲಯನ್ಸ್ ಕ್ಲಬ್, ಗೃಹ ನಿರ್ಮಾಣಾದಿ ಸಂಘಗಳಲ್ಲಿ ಸರ್ವಶ್ರೇಷ್ಠ ಸೇವೆ ಸಲ್ಲಿಸಲು ಅಧ್ಯಕ್ಷರಾಗುತ್ತಲಿ ದೇಶ ಸೇವೆ ಈಶ ಸೇವೆ ಎನ್ನುತ್ತಾ ಧರ್ಮದಿ ಜೀವನ ನಡೆಸುವವರೇ, ನಿಮ್ಮ ಪದೋನ್ನತಿಗೆ ನಮ್ಮ ಹಾರೈಕೆಯ ಅಭಿನಂದನೆ ನುಡಿಗಳು. ನುಡಿ ರಚನೆ ಶಾಂತಾತನಯ ಡಾಕ್ಟರ್ ಪ್ರಕಾಶ್ ಪ ಹೂಗಾರ್, ಶಿಕ್ಷಕರು ಹಾಗೂ ಕವಿಗಳು, ನವಲಗುಂದ.
ಜನಮೆಚ್ಚಿದ ಅಧಿಕಾರಿ.
ಕೇದಾರ್ ಬಂದರು.
ಒಬ್ಬ ಮನುಷ್ಯನನ್ನ ನಾವು ಇವತ್ತ ಸನ್ಮಾನ ಮಾಡ್ತೀವಿ ಅಂದ್ರೆ, ಒಂದು ನಾಲ್ಕು ಜನನ ನಾವು ಗಳಿಸಿದೇವೆ ಅಂದ್ರೆ ನಮ್ಮ ಜೀವನ ಸಾರ್ಥಕ. ಈ ತಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನ ಈಗಾಗಲೇ ನಮ್ಮ ಮಾವನವರು ಕಂಡಿದ್ದಾರೆ. ಇಷ್ಟು ಭಾವುಕ ಆಗಕ್ಕೆ ಕಾರಣ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವಾಗ ಕಾರಣಭೂತ ನಮ್ಮ ತಂದೆ ಉಳಿಯಕ್ಕೆ ಅವರ ಕಾರಣ.
ಸಾಧನೆ ಮಾಡ್ತಾರೆ ಎಂಬುದಕ್ಕೆ ನಿದರ್ಶನ ನಮ್ಮ ಮಹೇಶ್ ಹಿರೇಮಠರವರೆಂದು ಭಾವುಕರಾಗಿ ಮಾತನಾಡಿದ.
ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪದು ಶಿವಂಗೆ ಅನ್ನುವಂಥ ರೀತಿಯಲ್ಲಿ ಸಿ ಎಸ್ ಹೊಸಮಠರು ಮತ್ತು ನಿರ್ಮಲಾ ಅಕ್ಕವರು ಇಲ್ಲಿ ಸಿ ಎಸ್ ಹೊಸಮಠರು ಇಷ್ಟು ಚೈತನ್ಯಪೂರ್ಣವಾಗಿ ಸಕಲ ಕಾರ್ಯಗಳಲ್ಲಿ ತೊಡಗಿಕೊಂಡಿರುವುದನ್ನು ಕಂಡ್ರೆ ಅದರ ಚೈತನ್ಯ ಶಕ್ತಿಯಾಗಿ ಶ್ರೀಮತಿ ನಿರ್ಮಲಾ ಅಕ್ಕರು ಅದಕ್ಕೆ ಸಹಾಯವನ್ನ ಸಹಕಾರವನ್ನ ನೀಡಿರುವುದರಿಂದ ಈ ತೆರನಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೀತಾ ಇದೆ. ಅಳಿಯನ ಒಂದು ಅಭ್ಯುದಯವನ್ನ ಅವ್ರು ಕಾಣ್ತಾ ಇದ್ದಾರೆ. ಅದಲ್ಲೇ ಅದರಲ್ಲಿ ಅವರ ತೃಪ್ತಿಯನ್ನ, ಆನಂದವನ್ನ, ಸಂತೋಷವನ್ನ ಅವರು ಸದಾ ಕಾಣ್ತಾ ಇರ್ತಾರೆ ಅನ್ನುವಂಥ ಮಾತುಗಳನ್ನ ನನಗೆ ಹೇಳೋದಕ್ಕೆ ಬಹಳ ಸಂತೋಷವೆನಿಸ್ತಾ ಇದೆ. ಇದರ ಹಿಂದೆ ನಿರ್ಮಲಾ ಅಕ್ಕರ ಶಕ್ತಿ ಬಹಳ ಇದೆ. ಯಾವಾಗ್ಲೂ ಅವರು ಮೌನ ಯೋಗಿಗಳಾಗಿ ಹಿಂದೆ ಕುತ್ಕೊಂಡು ಏನ್ ಕೆಲಸ ಮಾಡ್ಬೇಕು, ಏನ್ ಕೆಲಸ ಆಗ್ಬೇಕು ಅನ್ನೋದನ್ನ ನಿರ್ಮಲಾ ಅಕ್ಕ ಅವರು ಸದಾ ನಮ್ಮ ಹೊಸಮಠರಿಗೆ ಅವರ ಬೋಧನೆಯನ್ನು ಮಾಡ್ತಾ ಹಿಂದಿರ್ತಾರೆ ಅವರು ಅಷ್ಟೇ. ಆದರೆ ಎಲ್ಲಾ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕನ್ನೋದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನನ್ನ ಮಾತು.
ವಿಜಯಕ್ ಅವರು ಬರ್ಬೇಕು ವೇದಿಕೆ ಮೇಲೆ, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಡಾಕ್ಟರ್ ಶಿವಕುಮಾರ್ ಹೊಸಮಠರವರ ಕುಟುಂಬದವರು ವೇದಿಕೆ ಮೇಲೆ ಬರಬೇಕು. ಡಾಕ್ಟರ್ ಬಿ ಜಿ ಹಿರೇಮಠರ ಕುಟುಂಬದವರು, ಮಹೇಶ್ ಹಿರೇಮಠರ ಕುಟುಂಬದವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಪ್ರೀತಿಯ ಸನ್ಮಾನದ ಸಮರ್ಪಣೆ. ಜೋರಾದ ಚಪ್ಪಾಳೆಯೊಂದಿಗೆ ಬಂಧು ಮಿತ್ರರೇ, ಅಡಿವೇಶ ಹಿರೇಮಠ ಅವರು.